ಕೈಲುಂಡು.
ಕೈಲತೆ.
ಬೊಕ ಗ್ಯಾಸ್ಟ್ರಿಕ್.
ತಂದೆ ದೇವರೇ, ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದಿಂದ ಕರ್ತನ ಪಾದಕ್ಕೆ ಬಂದಿದ್ದೇನೆ. ಸಹೋದರ ದಿನಕರ್ ಅವರ ಆರೋಗ್ಯಕ್ಕೆ ಪ್ರಾರ್ಥಿಸ್ತಾ ಇದ್ದೇನೆ. ಮೊಟ್ಟ ಮೊದಲು ಕಣ್ಣಿನ ಸಮಸ್ಯೆ ನೀಗಲ್ಪಡಲಿ, ಕಣ್ಣು ರೆಸ್ಟೋರ್ ಆಗಲಿ, ದೃಷ್ಟಿ ರೆಸ್ಟೋರ್, ಬ್ರೈಟ್ನೆಸ್ ಬರಲಿ, ಕಣ್ಣಿನ ಮೇಲೆ ಬ್ರೈಟ್ನೆಸ್ ಬರಲಿ, ಕಣ್ಣಿನ ನರದ ಮೇಲೆ, ಕಣ್ಣಿನ blood ಸರ್ಕ್ಯುಲೇಷನ್ ಮೇಲೆ ಸೌಖ್ಯ ಪ್ರಕಟ ಆಗಲಿ, ಕಣ್ಣುಗಳು ಫ್ರೀ ಆಗಲಿ, ಕಣ್ಣುಗಳು ಫ್ರೀ ಆಗಲಿ, ಕಣ್ಣುಗಳು ಫ್ರೀ ಆಗಲಿ ಯೇಸು ನಾಮದಲ್ಲಿ. ಅದೇ ಈ ಸ್ಥಳದಲ್ಲಿರುವ ಜಾಯಿಂಟ್ ಅಲ್ಲಿರುವ ನೋವನ್ನು ನಜರೇತಿನ ಹೆಸರು ಗದರಿಸ್ತಾ ಇದ್ದೇನೆ. ಅದು ಇರಕೂಡದು, ತಿರುಗಿ ಬರಕೂಡದು. ಅದರ ಹಿಂದೆ ಇರುವಂಥ ಮಾಂತ್ರಿಕ ಶಕ್ತಿಯನ್ನು ನಜರೇತಿನ ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದೇನೆ. ಡಿಸ್ಕನೆಕ್ಟ್ ಮಾಡ್ತಾರೆ. ರೋಗಾತ್ಮ ಶಕ್ತಿಯನ್ನು ಯೇಸು ಕ್ರಿಸ್ತನ ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾನೆ. ಎಲುಬಿನ ಮೇಲೆ, ಒಳಗಡೆ ಹೊರಗಡೆ ಎಲ್ಲ ಕಡೆಯೂ ದೇವಕ್ಕೆ ಸೌಖ್ಯ ರಿಲೀಸ್ ಮಾಡ್ತಾ ಇದ್ದಾನೆ ಯೇಸುವಿನ ನಾಮದಲ್ಲಿ. Free in the name of Jesus. ಇತ್ತು ಪೋಣದೆ.
Okay, thank you.